ಇದೆಯಲ್ಲ, ಮಿಂಚು ಹೊಡೆದ ಹಾಗೆ ಅದು ಇನ್ನೆಲ್ಲಿ ಸಿಗಲಿಕ್ಕೆ ಸಾಧ್ಯ ಇದೆ ಮಹಾಬಲ ಹೆಗಡೆಯವರಲ್ಲದೆ. ಅದು ಭಾಳ ಅಂತಹ ಒಂದು ಅದನ್ನು ವರ್ಣಿಸಲಿಕ್ಕೆ ನಮಗೆ ಹಲ ಫಲವಂ ನಾಲಿಗೆ ಎಳ್ಳವಂ ಬಣ್ಣಿಸಲ್ ಕಾರಣನೆಲ್ಲ ನಮ್ಮಂದ ಹಾಗೆ ನಮ್ಮಂಥವರ ನಮ್ಮಂಥವರಿಗೆ ಅದು ಅಳವಲ್ಲ. ಆದ್ದರಿಂದ ನಾನು ಕಬ್ಬಿನಾಲೆಯವರಂತ್ರ ಎದುರಿಗೆ ಎಲ್ಲ ಮಾತಾಡುವ ಧೈರ್ಯ ಮಾಡಿದ್ದಕ್ಕೆ ಇರಲಿ. ಈಗ ಮಹಾಬಲ ಹೆಗಡೆಯವರನ್ನು ನಾವು ಇವತ್ತು ವರ್ಷಕ್ಕೊಮ್ಮೆ ಸ್ಮರಿಸಿದರೆ ಸಾಲದು. ನಾವು ಯಕ್ಷಗಾನ ಪ್ರಿಯರು, ಯಕ್ಷಗಾನ ಕಲಾವಿದರು, ಯಕ್ಷಗಾನದ ವಿಮರ್ಶಕರು ಎಲ್ಲರೂ. ನಾನು ಹಿಂದೆ ಎಪ್ಪತ್ತೆಂಟರಲ್ಲಿ ಒಂದು ಪ್ರಬಂಧ ಇದನ್ನು ಮಹಾ ಯಕ್ಷಗಾನ ಮಹಾಬಲದಲ್ಲಿ ಬರೆದಿದ್ದೆ. ಯಕ್ಷಗಾನಕ್ಕೆ ಇರುವಂಥ ಅಪಾಯ ಪಂಚಕಗಳು ಅಂತ ಒಂದು ಬರೆದಿದ್ದೆ. ಆ ಅಪಾಯ ಪಂಚಕಗಳು ಅದು ಇವತ್ತಿಗೂ ಅಪ ಅಪಾಯಗಳು ಇದ್ದೇ ಇವೆ, ಇನ್ನಷ್ಟು ಅಪಾಯಗಳು ಜಾಸ್ತಿ ಆಗ್ತಾ ಇವೆ. ಆ ಅಪಾಯಗಳು ಆಗದೇ ಇದ್ದಾಗೆ ನೋಡಿಕೊಳ್ಳಬೇಕಾದ್ದು ಬಹುಶಃ ನಮ್ಮ ಎಲ್ಲರ ಜವಾಬ್ದಾರಿಯೂ ಹೌದು. ಹಿರಿಯ ಕಲಾವಿದರಿಂದ ಕಿರಿಯ ಕಲಾವಿದರು ಆದಷ್ಟು ಒಳ್ಳೆಯ ಮಾರ್ಗದರ್ಶನವನ್ನು ಪಡೆದುಕೊಂಡು ಯಕ್ಷಗಾನ ಒಳ್ಳೆಯ ಸ್ಥಿತಿಯಲ್ಲಿ ಇರಲಿಕ್ಕೆ ಮತ್ತು ಯಕ್ಷಗಾನ ಯಕ್ಷಗಾನವಾಗಿಯೇ ಇರುವಂತೆ ನೋಡಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡಬೇಕು ಅಂತ ಅವರಲ್ಲಿ ಹೊಸಬರಲ್ಲಿ ಕೇಳಿಕೊಂಡು ಹಳಬರಿಗೆ ನನ್ನ ಎಲ್ಲರಿಗೂ ನನ್ನ ಮತ್ತೊಮ್ಮೆ ನಮಸ್ಕಾರವನ್ನು ಹೇಳ್ತಾ ರಾಮು ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಯಕ್ಷಗಾನದ ಮಹಾಬಲ ಮಹಾಬಲ ಹೆಗಡೆಯವರು ನಮ್ಮಿಂದ ದೂರವಾಗಿಲ್ಲ, ನಮ್ಮೊಂದಿಗೆ ಇದ್ದಾರೆ. ಯಕ್ಷಗಾನವನ್ನು ಬದಲಿಸುವುದು ಬೇಡ, ಅದನ್ನು ಬದುಕಿಸಿ ಎಂದು ಕರೆ ನೀಡಿದ ಶ್ರೀಯುತ ಲಕ್ಷ್ಮೀನಾರಾಯಣ ಶಾಸ್ತ್ರಿಯವರಿಗೆ ಧನ್ಯವಾದಗಳು. ಈಗ.